ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಬೀರಬ್ಬಿ ವೃತ್ತದಲ್ಲಿರುವ ಸುಗರ್ ಫ್ಯಾಕ್ಟ್ರಿ ಬಹಳ ಮಲಿನವಾಗಿ ಕರ್ಕಶ ಶಬ್ದಗಳಿಂದ ಉಗುಳುವ ಹೊಗೆ ದಟ್ಟವಾಗಿದೆ. ಶಬ್ದ ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ, ವಾಯು ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ. ದಯಮಾಡಿ ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತ ಈ ಕೂಡಲೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಹಿತದೃಷ್ಟಿಯಿಂದ ಯಾವುದೇ ರೀತಿ ತೊಂದರೆ ತಾಪತ್ರಯಗಳು, ಸಾಂಕ್ರಾಮಿಕ ರೋಗಗಳು ಹರಡದಂತೆ ಎಚ್ಚರಿಕೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಅನುಸರಿಸಬೇಕು. ಹಾಗಾಗದಿದ್ದಲ್ಲಿ ಅಥವಾ ಈ ಕಟ್ಟುನಿಟ್ಟಿನ ಕ್ರಮ ಜರುಗಿಸದಿದ್ದಲ್ಲಿ ಪ್ರತಿಭಟನೆ ಅನಿವಾರ್ಯ. ಹಾಗೆಯೇ ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ ಅಂತಂದೇಳಿ. ನೋಡಿ, ಇದು ಬೀರಬ್ಬಿ ವೃತ್ತದಲ್ಲಿರುವ ಸುಗರ್ ಫ್ಯಾಕ್ಟ್ರಿ. ಸುಮಾರು ವರ್ಷಗಳಿಂದ, ಸುಮಾರು ದಿನಗಳಿಂದ, ಸುಮಾರು ತಿಂಗಳುಗಳಿಂದ ಹೇಳಲೇಬಾರ್ದು, ಆ ನಮೂನಿ ಸೌಂಡ್ ಮಾಡ್ತಾರೆ. ಬೆಳಗ್ಗೆ ಕುಂತರು ನಿಂತರು ಈ ಸುಗರ್ ಫ್ಯಾಕ್ಟ್ರಿಯ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಹೇಳ್ತಿರೋದು. ಅದರಂತೂ ಡ್ರೈನೇಜ್ ಗಿನೇಜು ರೈತರಿಗೆ ಏನು ಮಾಡ್ತಾರೆ ಅಂತಂದೇಳಿ ಟ್ಯಾಕ್ಟ್ರಿ ಮೂಲಕ ಕಬ್ಬಿನ ಜ್ಯೂಸ್ ಅಂತಂದೇಳಿ ಹೊರಗೆ ರೈತರಿಗೆ ಕೊಟ್ಟು ಕೆಮಿಕಲ್ಸನ್ನು ಹೊರದಬ್ತಾರೆ. ಇದು ಎಷ್ಟು ಎಫೆಕ್ಟ್ ಆಗಿದೆ ರೈತರಿಗೆ ಅಂತಂದು ಹೇಳಿದ್ರೆ ಹೇಳಬಾರ್ದು. ಅದು ಈ ನಮೂನಿ ಸೌಂಡಲ್ಲ, ಇನ್ನೂ ಜಗ್ಗ ಸೌಂಡ್ ಬರುತ್ತಾ, ಭಾಳ ಭಾಳ ಸೌಂಡ್ ಬರುತ್ತೆ. ಆ ಸೌಂಡನ್ನು ಅನುಭವಿಸಿದವರಿಗೆ ಗೊತ್ತು. ನೋಡು ಹೊಗೆ ಹೆಂಗೆ ಬರುತ್ತೆ ಇದು. ಇದಕ್ಕೆ ಹೇಳೋರು ಕೇಳೋರು ಯಾರೂ ಇಲ್ಲ. ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮೂಕವಾಗಿದೆ. ಭವಿಷ್ಯ ಮಾಡಿ ಸುಗರ್ ಫ್ಯಾಕ್ಟ್ರಿಯವರು ಯಾವ ರೀತಿ ಆಡಳಿತ ಮಂಡಳಿಯನ್ನು ನಿರೂಪಿಸಿಕೊಂಡಿದ್ದಾರೆ, ಜನರ ಜೊತೆ ಹೇಗಿದ್ದಾರೆ, ಯಾವ ರೀತಿ ವರ್ತನೆ ಮಾಡ್ತಿದ್ದಾರೆ ಅಂತಂದು ಹೇಳಿದರೆ ಈ ಸೌಂಡ್ ಪೊಲ್ಯೂಷನ್ನೇ ಕಾರಣ. ಸುಮಾರು 3ರಿಂದ 5 ಕಿಲೋಮೀಟ್ರ್ ಸರೌಂಡಿಂಗ್ ಈ ಶಬ್ದ ಮಾಲಿನ್ಯ ಹೋಗುತ್ತದೆ. ದಯಮಾಡಿ ವೀಕ್ಷಿಸಿ, ಸಾಧ್ಯವಾದರೆ ಆ್ಯಕ್ಷನ್ ತಗೊಳ್ಳಿ. ನೋಡಿ, ಸುಗರ್ ಫ್ಯಾಕ್ಟ್ರಿ ಇದು ಬೀರಬ್ಬಿ ವೃತ್ತದಲ್ಲಿ ಇರ್ತಕ್ಕಂಥ ಸುಗರ್ ಫ್ಯಾಕ್ಟ್ರಿ ಎಷ್ಟು ಸೌಂಡ್ ಮಾಡ್ತಿದೆ ನೋಡಿ. ಇಲ್ಲಿ ಯಾರು ವಾಸ ಮಾಡೋಂಗಿಲ್ಲ. ಅಕ್ಕಪಕ್ಕ ಸುಮಾರು 3ರಿಂದ 5 ಕಿಲೋಮೀಟ್ರ್ ದೂರದಲ್ಲಿ ಯಾರೇ ವಾಸ ಮಾಡಲಿ, ಗುಡ್ಡಗಾಡ ಪ್ರದೇಶ, ಹೊಲ ತೋಟಗಳಲ್ಲಿ, ಗದ್ದೆಗಳಲ್ಲಿ ಯಾರು ವಾಸ ಮಾಡಲಿ, ಈ ರೀತಿ ಸೌಂಡ್ ಮಾಡ್ತೈತಿ. ಅಂದರೆ ಇವರು ಜನರಿಗೆ ಕೊಡ್ತಕ್ಕಂಥ ಗೌರವ ಏನು?
ನೋಡಿ, ಸೌಂಡ್ ಎಷ್ಟು ಮಾಡ್ತದೆ. ಆಲಿಸಿ ಮಹಾಜನಗಳೇ, ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ಸರ್ಕಾರದವರೇ, ನೋಡಿ. ಇದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಬಿರಬಿ ವೃತ್ತದಲ್ಲಿರುವ ಮೈಲಾರ್ ಶುಗರ್ ಫ್ಯಾಕ್ಟ್ರಿ. ನೋಡ್ರಿ, ಇದು ಶುಗರ್ ಫ್ಯಾಕ್ಟ್ರಿಯವರು ಬಿಡ್ತಕ್ಕಂಥ ಹೊಗೆ ದಟ್ಟವಾಗಿ ಈ ನಮೂನಿ ಸೌಂಡ್ನಿಂದ.